ನಾವು 15 ದಿವಸದಲ್ಲಿ ಬಂದಂಥ ಇವರನ್ನ MLA ಮಾಡಿ ಕಳಿಸಿದ್ದೀವಿ. 15 ದಿವಸದಲ್ಲಿ ಬಂದಂಥ ಗೌತಮ್ ಅವ್ರಿಗೆ ಎಷ್ಟು ಬೆಂಬಲವನ್ನು ಕೊಟ್ಟಿದ್ದೀವಿ, ಎಷ್ಟು ಕೆಲಸವನ್ನು ಮಾಡಿದ್ದೀವಿ. ಅಥವಾ ಯಾರ್ದಾದ್ರು ನಿಮಗೆ ನಿಮ್ಮ ಜೋಬಿಂದ ಒಂದು ನಯ ಪೈಸೆ ನಾವು ಏನನ್ನ ಅಪೇಕ್ಷೆ ಪಟ್ಟಿದ್ದೀವಾ? ಯಾಕೆ ಈ ಥರದ ಪ್ರವೃತ್ತಿಗಳನ್ನು ಬೆಳೆಸ್ಕೊಂಡು ಹೋಗ್ತೀರಿ? ಅದರಿಂದ ನಾವು ಹೇಳೋದು, ನೀವು ಕೂಡ ಇನ್ನೂ ಎಳೆ ವಯಸ್ಸಿನ ಚಿಕ್ಕ ವಯಸ್ಸಿನವರು, ನಮಗಿಂತ 10-15 ವರ್ಷ ಚಿಕ್ಕ ವಯಸ್ಸಿನವರು ಮಂಜುನಾಥ್ ಅವರು, ಕೊತ್ತೂರು ಮಂಜುನಾಥ್ ಅವರಿಗೆ ನನ್ನ ಮನವಿ, ಎಲ್ಲರನ್ನೂ ಸರಿಗಡ್ಡಿ ಸರಿದಾರಿಲಿ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನೋದು ನನ್ನ ಮನವಿ ಅವರಲ್ಲಿ. ನಾವು ಪಕ್ಷದ ವಿರೋಧಿ ಮಾಡಿದ್ದೀವಿ ಅಂತಕ್ಕಂಥದ್ದು ಹೇಳ್ತಕ್ಕಂಥವರು ನಮ್ಮನ್ನು ಕಣ್ಣಲ್ಲಿ ಕಣ್ಣಿಟ್ಟು ಪಕ್ಷದ ಚಟುವಟಿಕೆಗಳಲ್ಲಿ ತೊಡಗಿದೀವಲ್ಲ ಅಂತ ನೋಡ್ತಕ್ಕಂಥವ್ರು ಮಾಧ್ಯಮದವರು. ನಿಮ್ಮ ಮುಂದೆ ನಾವೆಂದಾದ್ರೂ ಆ ಥರ ಕಾಣಿಸ್ಕೊಂಡಿರ್ಬೇಕಲ್ಲ. ಏನೇನೆಲ್ಲ ನಡೆಸಿದ್ರು ಎಲ್ರಿಗೂ ಗೊತ್ತಿದೆ. ಪಾರ್ಲಿಮೆಂಟ್ ಚುನಾವಣೆ ಅಭ್ಯರ್ಥಿ ವಿಚಾರದಲ್ಲಿ ಯಾರ್ಯಾರು ಏನೇನು ನಡೆಸಿದ್ರು ಅಂತ ಜನತೆ ಮುಂದೆ ಇದೆ. ನಡೆಸಿದಂಥವ್ರೆಲ್ಲ ಇವರೇನೆ. ಕೊನೆಗೆ ಗುಬೆ ಕೂರಿಸೋ ಕೆಲಸ ಯಾಕೆ ಮಾಡಬೇಕು ಬೇರೆಯವ್ರ ಮೇಲೆ? ನಿಮಗೆ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು, ಲಕ್ಷ್ಮೀನಾರಾಯಣವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಾರಾ ಅಂತ, ಪ್ರಸಾದ್ ಬಾಬು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಾರಾ, ನಾನು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದೀನಿ ಅಂದ್ರೆ ನಿಮಗೆ ಆ ಥರ ಆದಾಗ ವೇದಿಕೆ ಬೇರೆ ಇದೆ, ದೂರು ಕೊಡ್ತಕ್ಕಂಥ ವೇದಿಕೆ ಇದೆ, ಶಿಸ್ತು ಸಮಿತಿ ಇದೆ, ಅದರ ಮುಂದೆ ಹೋಗಿ ಬೀದಿಯಲ್ಲಿ ನಿಂತು ಅವರನ್ನು ಹಲ್ಲೆ ಮಾಡಿ ಬೇರೆ ಬೇರೆ ಕಾರಣಗಳಿಗೆ ಅವಕಾಶವನ್ನು ಮಾಡಿಕೊಡೋದ್ರಿಂದ ಪರಿಹಾರ ಹೆಂಗಾಗ್ತದೆ? ಇದು ಮುಖ್ಯವಾಗಿ ಅರ್ಥ ಆಗಬೇಕು. KH ಮುನಿಯಪ್ಪನವ್ರಿಗೂ ಈ ಪ್ರಕರಣಕ್ಕೂ ಸಂಬಂಧ ಏನಿದೆ? ಆಯಿತು, ಈ ಯಾರ ಮೇಲೆ ಮಾಡಿದೀವಿ ಅಂತಕ್ಕಂಥ ವೇದಿಕೆಯಲ್ಲಿ ನೀವೆಲ್ಲ ನೋಡಿದಂಥವ್ರು ಲಕ್ಷ್ಮೀನಾರಾಯಣನ ಕೆಳಗಡೆ ತಳ್ಳಿಬಿಟ್ಟು ಓಡಿಸಿದ ವ್ಯವಸ್ಥೆ ಮಾಡಿದ್ರು. ಪ್ರಸಾದ್ ಬಾಬು ಅವ್ರನ್ನ ಕೆಳಗಡೆ ಗಲ್ಲಾಪೆಟ್ಟಿ ಹಿಡಿದು ಹಿಂದ್ಗಡೆ ಪಟ್ಟಿ ಹಿಡಿದು ಕೆಳಗಡೆ ತಳ್ಳಿ ಓಡಿಸೋ ಕೆಲಸ ಮಾಡಿದ್ರು. ನನಗೆ ಆಸ್ಪತ್ರೆ ಸೇರೋಂಗೆ ಮಾಡಿದರು. ಇದಕ್ಕೆ KH ಮುನಿಯಪ್ಪನವರು ನನಗೆ ಈ ವಯಸ್ಸಿಗೆ ಯಾರನ್ನೂ ಹೊಡಿ ಬಡಿ ಅಂತ ಹೇಳ್ತಕ್ಕಂಥದ್ದು ಇದನ್ನೇ, ಲಕ್ಷ್ಮೀನಾರಾಯಣ ಒಬ್ಬ ಸಭ್ಯತೆ ಅಧ್ಯಕ್ಷನಾದಂಥ ಅವ್ರಿಗೆ ಯಾರನ್ನೋ ಬಡಿ ತಡಿ ಅಂತಕ್ಕಂಥದ್ದು ಏನು ಅವಶ್ಯಕತೆ ಇದೆ? ಯಾರನ್ನೋ ಈ KH ಮುನಿಯಪ್ಪನವ್ರು ಯಾರನ್ನೋ ಬಡಿ ತಡಿ ಅಂದರೆ ಅವ್ರಿಗೇನಾಗಿದೆ? ಗೆದ್ದಿದ್ದಾರೆ, ಮಂತ್ರಿ ಆಗಿದ್ದಾರೆ, ಸರ್ಕಾರದಲ್ಲಿದ್ದಾರೆ, ಏನಾಗಿದೆ? ಯಾರೂ ಕೂಡ ಯಾವುದೇ ಪದವಿಯಲ್ಲಿ ಶಾಶ್ವತವಾಗಿರಲ್ಲ. ಅನೇಕ ಜನ ಅನೇಕ ಪದವಿಗಳಲ್ಲಿ ಬದಲಾವಣೆ ಆಗ್ತಾ ಇರ್ತಾರೆ, ಬೇರೆ ಬೇರೆಯವ್ರು ಬರ್ತಾ ಇರ್ತಾರೆ. ಆ ಬಂದಂಥವರು ಆ ಸನ್ನಿವೇಶಕ್ಕೆ ಹೊಂದ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಬದಲಾವಣೆ ಮಾಡ್ತಕ್ಕಂಥದ್ದು ನೀವು ಹಲ್ಲೆ ಮಾಡಿ ಓಡಿಸೋದ್ರಿಂದ ಬದಲಾವಣೆ ಮಾಡ್ತೀವಿ ಅಂತಕ್ಕಂಥದ್ದು ಎಲ್ಲಿ ಯಾರು ಹೇಳಿದ್ದಾರೆ ಇದನ್ನು? ಬದಲಾವಣೆ ಮಾಡ್ತಕ್ಕಂಥದ್ದು ಅದಕ್ಕೆ ಒಂದು ಇದೆ, ಒಂದು ಪ್ರಕ್ರಿಯೆ ಅದು. ಆ ಪ್ರಕ್ರಿಯೆಗೆ ಯಾರು ಉಸ್ತುವಾರಿಗಳಾಗಿದ್ದರು ಅದಕ್ಕೆ ತನಿಖೆ ಮಾಡ್ತಾರೆ, ಅವ್ರು ಬರ್ತಾರೆ, ಯಾರು ಕೆಲಸ ಮಾಡಬೇಕು, ಯಾರು ಒಮ್ಮತವಾದ ಅಭ್ಯರ್ಥಿ ಬರ್ತಾರೆ ಹೊರಗಡೆ ಅಂತ. ಲಕ್ಷ್ಮೀನಾರಾಯಣ ಎಲ್ಲರಿಗೂ ಒಮ್ಮತವಾದ ಅಭ್ಯರ್ಥಿ.
ನಾನು ಒಂದು ದೊಡ್ಡ ಸಮುದಾಯದ ಸಂಬಂಧಪಟ್ಟಂಥವರನ್ನು ಕೋಲಾರದಲ್ಲಿ ಕಾರ್ಯಾಧ್ಯಕ್ಷರು ಮಾಡಿದ್ದಾರೆ ಅವ್ರ ಜೊತೆಗೆ. ಅದು DK Shivakumar ಅವರು, ನಮ್ಮ ಸಿದ್ದರಾಮಣ್ಣವರು ಇಷ್ಟಪಟ್ಟು ಮಾಡಿ ಕಳಿಸಿದಂಥದ್ದು. ನಿಮಗೆ ಇಷ್ಟ ಇಲ್ಲ ಅಂದರೆ ಕಾಂಗ್ರೆಸ್ ಪಕ್ಷ ಏನು? ನಿಮ್ಮ ಸ್ವಂತಗಾರಿಕೆಗೆ ನಾವು ಇಷ್ಟ ಇಲ್ಲ ಅಂದರೆ ನಿಮ್ಮ ಸ್ವಂತ ವಿಚಾರವ ಇದು? ಕಾಂಗ್ರೆಸ್ ಪಕ್ಷದ ವಿಚಾರ. ಪಕ್ಷ ಸಂಘಟನೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.